ಎಲ್ರಿಗೂ ನಮಸ್ತೆ. ಇವತ್ತು ನಾವು ಮೈಸೂರಿಗೆ ಹೊರಟಿದ್ವಿ. ಮೈಸೂರಿಗೆ ಹೊರಡುವಾಗ ನಮಗೆ ಮಡಿಕೇರಿ ಸಿಗ್ತದೆ. ಅಲ್ಲಿ ರಾಜ ಸೀಟ್ ಉದ್ಯಾನವನದಲ್ಲಿ ನಾವಿದ್ದೇವೆ. ಯಾರೆಲ್ಲ ರಾಜ ಸೀಟ್ ನೋಡ್ಲಿಲ್ವೋ ಅವರೆಲ್ಲ ರಾಜ ಸೀಟನ್ನ ನೋಡಿ ಬನ್ನಿ. ಸುಂದರವಾದ ಗಾರ್ಡನ್ ಇದೆ. ಮಡಿಕೇರಿ ಅಂತ ಹೇಳಿದೇನೆ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಇರುವಂತಹ ಹೂಗಳ ರಾಶಿ ಇಲ್ಲಿ. ಯಾಕಂತ ಹೇಳಿದ್ರೆ ನನ್ನ ಗಂಡನ ಊರು ಮಡಿಕೇರಿ. ಹಾಗಾಗಿ ಇಲ್ಲಿ ನೋಡಿ, ನಾನು ಮುಂಚೆ ಮದುವೆಯಾಗಿ ಬಂದಿದ್ದಾಗೆಲ್ಲ ಇಲ್ಲಿದ್ದು ಹೂಗಳನ್ನೆಲ್ಲ ನೋಡಿ ಖುಷಿ ಆಗ್ತಾ ಇತ್ತು. ಈಗ ಪುನಃ ತುಂಬಾ ವರ್ಷ ಆಯ್ತು ನಾನು ಮಡಿಕೇರಿಗೆ ಬಂದು. ಅದುವೇ ಅಲ್ಲಿಗೆ ಗಂಡನ ಮನೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಹೋಗುವ ರೋಡಲ್ಲಿ ಇದು ಇರುವ ಕಾರಣ ರಾಜ ಸೀಟನ್ನ ನೋಡುವ. ಒಂದ್ಸಲ ನಾನು ತುಂಬಾ ದಿವಸ ಆಗಿತ್ತು, ವರ್ಷವೇ ಆಗಿತ್ತು ರಾಜ ಸೀಟಿಗೆ ಬಂದು. ಈಗ ಪುನಃ ಇಲ್ಲೆಲ್ಲ ಫುಲ್ ಚೇಂಜಸ್ ಆಗಿದೆ ನೋಡಿ. ಇದೊಂದು ನೇರಳೆ ಬಣ್ಣದ ಒಂದು ಹೂ ಎಷ್ಟು ಚಂದ ಇದೆ. ಬುಗುಡಿ ಹೂ, ನಾವು ಬುಗುಡಿ ಹೂ ಅಂತ ಹೇಳುದು, ಯೆಲ್ಲೋ ಕಲರ್. ಓ, ಇದು ನೋಡಿ ಹಾವು ಹೋಗಿದೆ ಮರದಲ್ಲಿ, ದೊಡ್ಡ ಹಾವು.
ಯಬ್ಬೋ.
ಆ ಕಡೆ ನೋಡಿದ್ರೆ ಒಂದು ಆನೆ ನೋಡಿ, ಆನೆ ಕಾಣ್ಲಿಕ್ಕೆ ಸಿಗ್ತದೆ ನಿಮ್ಗೆ. ನನ್ ಜೊತೆ ನನ್ ಜೊತೆ ಸುಪ್ರಿಯಕ್ಕ ಇದ್ದಾರೆ, ಆ ಶ್ವೇತಾ ಜೈನ್ ಇದ್ದಾರೆ, ಅರ್ಚನಾ ಇದ್ದಾರೆ.
ಅದು ಅಲ್ಲ.
ಮುಂದೆ ಮಾತ್ರ ಬರ್ತಾ ಇಲ್ಲ, ವಿಡಿಯೋವನ್ನ ಶ್ವೇತಾ ಜೈನ್ ಮಾಡ್ತಾ ಇದ್ದಾರೆ.
ಮರ್ಯಾದೆ.
ನೋಡಿ, ಏನ ಬೇಬಿ ಬೇಬಿ ರೋಸ್,
ಅವಸರ.
ಗುಲಾಬಿ ಬಣ್ಣದ ಬೇಬಿ ರೋಸ್.
ಸೂಪರ್ ಉಂಟು ಚುಪ್ಪಿ ಒಂದು ಎಡಕೊನಲ್ಲಿ.
ಒಂದು ಹಳದಿ ಬಣ್ಣದ ಸೂರ್ಯಕಾಂತಿ ತರ ಇದೆ ಮಾತ್ರ, ಡಿಫ್ರೆಂಟ್ ಇರುವಂತಹ ಒಂದು ಹೂ. ಹಾ, ರಾಜ ಸೀಟ್, ಇದೇ ನಮ್ಮ ರಾಜ ಸೀಟ್. ತುಂಬಾ ಒಳ್ಳೆಯ ವ್ಯೂ. ಇಲ್ಲಿ ಕುತ್ಕೊಂಡ್ರೆ, ಇದು ಮರದಲ್ಲ, ಮರದ ಡಮ್ಮಿ ತರ ಮಾಡಿದಾರೆ ಅಷ್ಟೇ. ಇದು ರಾಜ ಸೀಟ್, ಮಡಿಕೇರಿಯ ರಾಜ ಸೀಟ್. ಆ ಕಡೆ ಮೋಸ್ಟ್ಲಿ ಹೋಗ್ಲಿಕ್ಕೆ ಆಗ್ತದೆ, ನಾವು ಆ ಕಡೆ ಹೋಗುವ ಬನ್ನಿ. ಎಸ್, ಇಲ್ಲಿ ಕೆಳಗಡೆ ಹೋದ್ರೆ ನಮ್ಗೆ ಫುಲ್ ಮಡಿಕೇರಿ ಫುಲ್ ಕಾಣಿಸ್ತದೆ. ಮಡಿಕೇರಿ ಸಿಪಾಯಿ ವಾಯ್ಸ್ ಹೋಗಿದೆ, ಹಾ ಪದ್ಯ ಹಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ರಾಜ ಸೀಟ್ ನೋಡಿದಿರಂತೆ ಬನ್ನಿ. ಬೆಳಗಿನ ಜಾವ ಬೆಳಗಿನ ಜಾವ ನಾವು ಒಂಬತ್ತು ಐದಕ್ಕೆ ಇಲ್ಲಿದ್ದೇವೆ. ಐದು ಗಂಟೆಗೆ, ಐದೂವರೆ ಗಂಟೆಗೆ ನಾವು ಹೊರಟಿದ್ದೇವೆ ಕಾರ್ಕಳದಿಂದ. ಒಂಬತ್ತು ಗಂಟೆಗೆ ಸರಿಯಾಗಿ ನಾವಿಲ್ಲಿದ್ದೇವೆ. ಹೋಗ್ತಾ ಇರ್ಬೇಕಾದ್ರೆ ಒಂದು ಒಳ್ಳೆಯ ಪ್ಲೇಸ್ ಅನ್ನ ನೋಡಿ ಹೋಗುವಂತ ನಾವೀಗ ಇಳಿದ್ವಿ. ಸೊ ಇದು ನನ್ನ ಎರಡನೇ ಸಲ ಬರುವಂತದ್ದು ರಾಜ ಸೀಟಿಗೆ. ಯಾರೆಲ್ಲ ಮಡಿಕೇರಿಯ ರಾಜ ಸೀಟ್ ನೋಡ್ಲಿಲ್ವಾ, ಇದೇ ನಮ್ಮ ಮಡಿಕೇರಿಯ ರಾಜ ಸೀಟ್. ಆ ಕಡೆ ನೋಡಿದ್ರೆ ಒಳ್ಳೊಳ್ಳೆಯ ಗಾರ್ಡನ್ ಈ ಸಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಗಾರ್ಡನ್ಸ್ ಕೂತ್ಕೊಳ್ಳಿಕ್ಕೆಲ್ಲ ಒಳ್ಳೆಯ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಸಂಜೆ ಹೊತ್ತು ಬಂದ್ರೆ ಇನ್ನೂ ಒಳ್ಳೇದಿರ್ತದೆ, ಇಲ್ಲ ಬೆಳಗಿನ ಜಾವ ಬಂದ್ರೆ ಇನ್ನೂ ಒಳ್ಳೇದಿರ್ತದೆ. ಈಗ ಒಂಬತ್ತು ಗಂಟೆ ಆದ್ರೂ ಕೂಡ ಬಿಸಿಲು ಸ್ಟಾರ್ಟ್ ಆಗಿದೆ, ಹಾಗಾಗಿ ಪರವಾಗಿಲ್ಲ. ಆ ಬರ್ಬೇಕಾದ್ರೆ ಕಾರ್ಕಳದಲ್ಲೆಲ್ಲ ಫುಲ್ಲು ಸೆಕೆ ಇತ್ತು, ಆದ್ರೆ ಇಲ್ಲಿ ಥಂಡ ಥಂಡ ಕೂಲ್ ಇದೆ. ಮಡಿಕೇರಿ ಅಂತ ಹೇಳಿದ್ರೇನೆ ಸ್ವಲ್ಪ ಕೂಲ್ ವಾತಾವರಣ, ತಂಪು ತಂಪು. ಅಲ್ಲಿ ಆದ್ರೆ ಸ್ವಲ್ಪ ಬಿಸಿಲು, ಇಲ್ಲಿ ಎಲ್ಲ ಫ್ಯಾನ್ ಹಾಕೋದಿಲ್ಲ, ಯಾಕಂದ್ರೆ ನಮ್ಗೆ ಗೊತ್ತಿರುವ ಕಾರಣ ಮನೆಯಲ್ಲಿ ಫ್ಯಾನ್ಗಳೆಲ್ಲ ಇರೋದಿಲ್ಲ, ಅಷ್ಟು ಕೂಲ್ ಇರ್ತದೆ ಈ ಪ್ಲೇಸ್. ಮೋಸ್ಟ್ಲಿ ಸೀಟ್ ಎಲ್ಲ ಹಾಕಿದ್ದಾರೆ, ಎಲ್ಲ ಸಂಜೆ ಹೊತ್ತು ಬಂದು ಕೂತ್ಕೊಳ್ಳಿಕ್ಕೆ ಸೀಟ್ಗಳೆಲ್ಲ ಇದೆ. ಇಲ್ಲಿ ಸಂಜೆ ಹೊತ್ತು ಬಂದ್ರೆ ಒಂದು ತಂಪಾದ ವಾತಾವರಣ, ಒಂಥರ ಪ್ರಶಾಂತವಾದ ವಾತಾವರಣ. ಏನಾದ್ರೂ ರಿಲ್ಯಾಕ್ಸ್ ಬೇಕು ಅಂತ ಇದ್ರೆ ಈ ಪ್ಲೇಸ್ಗೆ ನೀವು ಬರ್ಬೋದು. ಅರ್ಚನಾ ಮೇಡಮ್ ಕೂತಿದ್ದಾರೆ ಅಲ್ಲಿ, ಏನೋ ಡೀಪ್ ಆಗಿ ಮೊಬೈಲಲ್ಲಿ ಮುಳುಗೋಗಿದ್ದಾರೆ ಅವರು. ಎಷ್ಟಾದ್ರೂ ನಮ್ಮ ಕಾರ್ಲದವರಲ್ವಾ, ಹಾಗಾಗಿ ಅದರಲ್ಲೇ ಡೀಪ್ ಆಗಿ ಮುಳುಗೋಗಿದ್ದಾರೆ. ಮೊದಲೇ ಹೇಳಿದ್ದಾರೆ ನನ್ನ ವಿಡಿಯೋ ಮಾಡಬೇಡ ಅಂತ, ಆದ್ರೆ ಮೆಲ್ಲ ನಿಮ್ಗೆ ತೋರಿಸ್ತಾ ಇದ್ದೇನೆ ನಾನು. ಇವರೇ ನಮ್ಮ Archana madam. Hippopotamus colour colours ಹೂ ಬೇಕಾದ್ರೆ ನೋಡ್ಲಿಕ್ಕಿದ್ರೆ ನಾವು ಮಡಿಕೇರಿಗೆ ಬರ್ಬೇಕು. ಅಷ್ಟು ಈ ಬೇಸಿಗೆಯ ಕಾಲದಲ್ಲಿ ಒಂದು ಯಶಸ್ಸು ಒಳ್ಳೆಯ ವಿಧ ವಿಧವಾದ ಬಣ್ಣಗಳ ಹೂಗಳನ್ನ ನಾವಿಲ್ಲಿ ಹೂಗಳ ಪ್ರಿಯರು ಯಾರಾದಿದ್ರೆ ಖಂಡಿತ ಈ ಜಾಗಕ್ಕೆ ಬರ್ಬೋದು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ಹೇಗಿದೆ ಒಂದು ಚಂದದೊಂದು ಆನೆ ಮರಿ, ಆನೆ ಮರಿ ಅಲ್ಲ ಅದು ಆನೆ ಅಮ್ಮವು.
ಅಮ್ಮ ಅಲ್ಲ, ಅಪ್ಪ.
ಶುಚಿತ್ವವನ್ನ ಕಾಪಾಡಿ, ಕಸ ಹಾಗೂ ಪ್ಲಾಸ್ಟಿಕ್ ಬಾಕ್ಸ್ ಬಿಸಾಕಿ. ಇದನ್ನು ನೋಡಿ, ಆಸನ ವ್ಯವಸ್ಥೆ ತುಂಬಾ ಚೆನ್ನಾಗಿರುವಂತಹ ಒಂದು ಆಸನ ವ್ಯವಸ್ಥೆ ಮಾಡಿದ್ದಾರೆ. ಗೊತ್ತಿಲ್ಲ ನನ್ನ ಜೊತೆಗೆ ನೀವು ಒಂದ್ಸಲ ಬನ್ನಿ ರಾಜ ಸೀಟಿಗೆ. ಆಡ ಈ ಕಲರ್ ಸಾರಿ ನೋಡದ ಅಕ್ಕ.
ಪಿ ಎಫ್ ತೆಗೀರಿ, ಪಿ ಎಫ್ ತೆಗೀರಿ.
Thank you. ಇವ್ರಿಗೊಂದು thanks ಹೇಳುವ ನಾವು, ಇಷ್ಟು ಚೆನ್ನಾಗಿ ಆ, ಇದರ ಶುಚಿತ್ವವನ್ನ ಕಾಪಾಡಿದ್ದಾರೆ. ಮೇಡಮ್, ನಿಮ್ಮ ಹೆಸರು?
ರುಕ್ಮಣಿ ಅಂತ.
ರುಕ್ಮಣಿ ಅವರು. ರುಕ್ಮಣಿ ಮತ್ತೆ ಅವರ ತಂಡದವರೆಲ್ಲ ಬೆಳಿಗ್ಗೆ ಬೆಳಿಗ್ಗೆ ಕ್ಲೀನ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಹೇಳ್ತೇವೆ ಕಸ ಹಾಕ್ತೇವೆ ನೋಡಿ, ಅವರಿಗೊಂದು ನಾವು ದೊಡ್ಡ ಸೆಲ್ಯೂಟ್ ಕೊಡ್ತೇವೆ. ಬೆಳಿಗ್ಗೆ ಬೆಳಿಗ್ಗೆ ಅವರ ಜವಾಬ್ದಾರಿಯನ್ನ ತುಂಬಾ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ. ನಮ್ಮೆಲ್ಲರ ಕಡೆಯಿಂದ ನಿಮ್ಗೆ thank you so much. ಕಬ್ಬಿಣದ್ದು ಬಿದಿರು ತರ ಒಂದು ಇದಕ್ಕೆ ರೂಪುರೇಷೆಗಳನ್ನ ಕೊಟ್ಟಿದ್ದಾರೆ. ಎಸ್, ಇಲ್ಲಿಗೆ ನಮ್ಮ ರಾಜ ಸೀಟ್ ಮುಗೀತು. ನೀವು ಕೂಡ ರಾಜ ಸೀಟಿಗೆ ಭೇಟಿಯಾಗಿ.